ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾವು ಈ ವಿಡಿಯೋದಲ್ಲಿ ಹರಿಯಾಣ ರಾಜ್ಯದ ಎರಡು ಸಾವಿರದ ಹನ್ನೊಂದರಲ್ಲಿ ನಡೆದಂತಹ ಟಿ ಇ ಟಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬನ್ನಿ, ಇವಾಗ ಮೊದಲನೇ ಪ್ರಶ್ನೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಒಂದು ಮಗುವು ಹೆಚ್ಚು ಕಲಿಯಬೇಕೆಂದರೆ? ಆಪ್ಷನ್ ಎ ಪಠ್ಯಪುಸ್ತಕದ ಮೂಲಕ ಬೋಧಿಸಬೇಕು. ಆಪ್ಷನ್ ಬಿ ಗಣಕಯಂತ್ರದ ಮೂಲಕ ಬೋಧಿಸಬೇಕು. ಆಪ್ಷನ್ ಸಿ ಉಪನ್ಯಾಸ ವಿಧಾನದ ಮೂಲಕ ಬೋಧಿಸಬೇಕು. ಆಪ್ಷನ್ ಡಿ ಚಟುವಟಿಕೆ ವಿಧಾನದ ಮೂಲಕ ಬೋಧಿಸಬೇಕು. ಒಂದು ಮಗುವು ಹೆಚ್ಚು ಕಲಿಯಬೇಕೆಂದರೆ ಚಟುವಟಿಕೆ ವಿಧಾನದ ಮೂಲಕ ಬೋಧಿಸಬೇಕು. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಶಿಕ್ಷಕರು ತರಗತಿಯಲ್ಲಿ ಪರಿಶ್ರಮ ಪಡಲು ಕಾರಣವೇನೆಂದರೆ? ಆಪ್ಷನ್ ಎ ವಿದ್ಯಾರ್ಥಿಗಳಿಗೆ ಅನುಭವಗಳನ್ನು ನೀಡಲು. ಆಪ್ಷನ್ ಬಿ ಪೂರಕ ಕಲಿಕಾ ಪರಿಸರವನ್ನು ನೀಡಲು. ಆಪ್ಷನ್ ಸಿ ವಿದ್ಯಾರ್ಥಿಗಳ ಪ್ರತಿಕ್ರಿಯೆಗಳಿಗೆ ಅವಕಾಶ ಕಲ್ಪಿಸಲು. ಆಪ್ಷನ್ ಡಿ ಮೇಲಿನ ಎಲ್ಲವೂ. ಶಿಕ್ಷಕರು ತರಗತಿಯಲ್ಲಿ ಪರಿಶ್ರಮ ಪಡಲು ಕಾರಣವೇನೆಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ವಿದ್ಯಾರ್ಥಿಗಳಿಗೆ ಅನುಭವಗಳನ್ನು ನೀಡಲು, ಪೂರಕ ಕಲಿಕಾ ಪರಿಸರವನ್ನು ನೀಡಲು ಹಾಗೂ ವಿದ್ಯಾರ್ಥಿಗಳ ಪ್ರತಿಕ್ರಿಯೆಗಳಿಗೆ ಅವಕಾಶ ಕಲ್ಪಿಸಲು ಶಿಕ್ಷಕರು ತರಗತಿಯಲ್ಲಿ ಪರಿಶ್ರಮ ಪಡುತ್ತಾರೆ ಎಂಬುದು ಇದಕ್ಕೆ ಸೂಕ್ತ ಉತ್ತರವಾಗಿದೆ. ಮೂರನೇ ಪ್ರಶ್ನೆ, ಶಿಕ್ಷಣದ ಎರಡು ಪ್ರಮುಖ ಉದ್ದೇಶಗಳು. ಶಿಕ್ಷಣದ ಎರಡು ಪ್ರಮುಖ ಉದ್ದೇಶಗಳು. ಆಪ್ಷನ್ ಎ ವಿದ್ಯಾರ್ಥಿಗಳಲ್ಲಿ ವಿಷಯ ಜ್ಞಾನ ಮೂಡಿಸುವುದರ ಮೂಲಕ ವಿದ್ಯಾರ್ಥಿಗಳ ಮಾನಸಿಕ ವಿಕಾಸವ ಉಂಟುಮಾಡುವುದು. ಆಪ್ಷನ್ ಬಿ ವಿಷಯದ ಜ್ಞಾನ ನೀಡುವುದು ಮತ್ತು ಪರೀಕ್ಷೆಗೆ ಸನ್ನದ್ಧಗೊಳಿಸುವುದು. ಆಪ್ಷನ್ ಸಿ ವಿಷಯದ ಜ್ಞಾನ ನೀಡುವುದು ಮತ್ತು ಸ್ಮರಣೆಯಲ್ಲಿ ಸಹಕರಿಸುವುದು. ಆಪ್ಷನ್ ಡಿ ವಿಷಯದ ಜ್ಞಾನ ನೀಡುವುದು ಮತ್ತು ವೃತ್ತಿಪರ ಕೌಶಲ್ಯಗಳನ್ನು ಬೆಳೆಸುವುದು. ಕೊಟ್ಟಿರುವಂತಹ ಆಪ್ಷನ್ಸ್ಗಳಲ್ಲಿ ಶಿಕ್ಷಣದ ಎರಡು ಪ್ರಮುಖ ಉದ್ದೇಶಗಳು ಯಾವುದು ಅಂತ ಹೇಳಿದ್ರೆ ಇದಕ್ಕೆ ಸೂಕ್ತವಾದ ಉತ್ತರ ಆಪ್ಷನ್ ಎ ವಿದ್ಯಾರ್ಥಿಗಳಲ್ಲಿ ವಿಷಯ ಜ್ಞಾನ ಮೂಡಿಸುವುದರ ಮೂಲಕ ವಿದ್ಯಾರ್ಥಿಗಳ ಮಾನಸಿಕ ವಿಕಾಸ ಉಂಟು ಮಾಡುವುದು. ನಾಲ್ಕನೇ ಪ್ರಶ್ನೆ, ಬಹಳಷ್ಟು ಮಕ್ಕಳು ತಮ್ಮ ಮಾತೃಭಾಷೆಯನ್ನು ಕಲಿಯುವುದು? ಆಪ್ಷನ್ ಎ ಒಂದು ವರ್ಷ ವಯಸ್ಸಿನವರಾದಾಗ. ಆಪ್ಷನ್ ಬಿ ನಾಲ್ಕು ವರ್ಷ ವಯಸ್ಸಿನವರಾದಾಗ. ಆಪ್ಷನ್ ಸಿ ಆರು ವರ್ಷ ವಯಸ್ಸಿನವರಾದಾಗ. ಆಪ್ಷನ್ ಡಿ ಎರಡು ವರ್ಷ ವಯಸ್ಸಿನವರಾದಾಗ. ಇದಕ್ಕೆ ಸರಿಯಾದ ಉತ್ತರ ಎರಡು ವರ್ಷ ವಯಸ್ಸಿನವರಾದಾಗ ಮಕ್ಕಳು ತಮ್ಮ ಮಾತೃಭಾಷೆಯನ್ನು ಕಲಿಯಲು ಪ್ರಾರಂಭಿಸುತ್ತವೆ.
ಐದನೇ ಪ್ರಶ್ನೆ, ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಮಕ್ಕಳ ಗುಂಪಿನ ಅಗತ್ಯತೆಯು? ಆಪ್ಷನ್ ಎ ತರಗತಿಯಲ್ಲಿ ಪ್ರಜಾಪ್ರಭುತ್ವ ಮಾದರಿಯ ವಾತಾವರಣ, ಆಪ್ಷನ್ ಬಿ ಕಲಿಕೆಯಲ್ಲಿ, ಆಪ್ಷನ್ ಸಿ ಚಟುವಟಿಕೆ ಆಧಾರಿತ ಅಂತರ್ಕ್ರಿಯಾತ್ಮಕ ಕಲಿಕೆ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಮಕ್ಕಳ ಗುಂಪಿನ ಅಗತ್ಯತೆಯು ಏನು ಅಂತ ಹೇಳಿದ್ರೆ ಆಪ್ಷನ್ ಡಿ ಮೇಲಿನ ಎಲ್ಲವೂ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಆರನೇ ಪ್ರಶ್ನೆ, ಮಕ್ಕಳು ಅಸೂಯೆಯನ್ನು ವ್ಯಕ್ತಪಡಿಸುವುದು. ಮಕ್ಕಳು ಅಸೂಯೆಯನ್ನು ವ್ಯಕ್ತಪಡಿಸುವುದು ಆಪ್ಷನ್ ಎ ಆರು ತಿಂಗಳಲ್ಲಿ, ಆಪ್ಷನ್ ಬಿ ಹನ್ನೆರಡು ತಿಂಗಳಲ್ಲಿ, ಆಪ್ಷನ್ ಸಿ ಹದಿನೆಂಟು ತಿಂಗಳಲ್ಲಿ, ಆಪ್ಷನ್ ಡಿ ಇಪ್ಪತ್ನಾಲ್ಕು ತಿಂಗಳಲ್ಲಿ. ಮಕ್ಕಳು ಅಸೂಯೆಯನ್ನು ವ್ಯಕ್ತಪಡಿಸುವುದು ಯಾವ ವಯಸ್ಸಿನಲ್ಲಿ ಅಂತ ಹೇಳಿದ್ರೆ ಆಪ್ಷನ್ ಡಿ ಇಪ್ಪತ್ನಾಲ್ಕು ತಿಂಗಳಲ್ಲಿ. ಏಳನೇ ಪ್ರಶ್ನೆ, ವಿದ್ಯಾರ್ಥಿಗಳು ವಿಭಿನ್ನ ವಿಧಾನಗಳನ್ನು ಕಲಿಯುವುದು. ವಿದ್ಯಾರ್ಥಿಗಳು ವಿಭಿನ್ನ ವಿಧಾನಗಳನ್ನು ಕಲಿಯುವುದು ಆಪ್ಷನ್ ಎ ಶಿಕ್ಷಕರ ಉಪನ್ಯಾಸದಿಂದ, ಆಪ್ಷನ್ ಬಿ ಪ್ರಯೋಗ, ಚರ್ಚೆ, ಪ್ರಶ್ನಿಸುವುದು, ಚಟುವಟಿಕೆಗಳನ್ನು ಮಾಡುವುದು ಮತ್ತು ಪ್ರತಿಕ್ರಿಯೆಗಳಿಂದ, ಆಪ್ಷನ್ ಸಿ ಶಿಕ್ಷಕರಿಂದ ನಿರ್ದೇಶಿತ ಮತ್ತು ನಿಯಂತ್ರಿತ ಪಠ್ಯಪುಸ್ತಕ ಆಧಾರಿತ ಬೋಧನೆಯಿಂದ, ಆಪ್ಷನ್ ಡಿ ಈ ಮೇಲಿನ ಯಾವುದೂ ಅಲ್ಲ. ವಿದ್ಯಾರ್ಥಿಗಳು ವಿಭಿನ್ನ ವಿಧಾನಗಳನ್ನು ಕಲಿಯುವುದು ಯಾವುದರಿಂದ ಅಂತ ಹೇಳಿದ್ರೆ ಪ್ರಯೋಗ, ಚರ್ಚೆ, ಪ್ರಶ್ನಿಸುವುದು, ಚಟುವಟಿಕೆಗಳನ್ನು ಮಾಡುವುದು ಮತ್ತು ಪ್ರತಿಕ್ರಿಯೆಗಳಿಂದ ವಿಭಿನ್ನ ವಿಧಾನಗಳನ್ನು ಕಲಿಯುತ್ತಾರೆ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಮಕ್ಕಳ ಗುಂಪಿನ ಲಕ್ಷಣಗಳು. ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಮಕ್ಕಳ ಗುಂಪಿನ ಲಕ್ಷಣಗಳು. ಆಪ್ಷನ್ ಎ ಸಹಜ ಮತ್ತು ಸಕ್ರಿಯ ಕಲಿಕಾಕಾರರು, ಆಪ್ಷನ್ ಬಿ ಕಲಿಕೆಗಾಗಿ ಶಿಕ್ಷಕರನ್ನು ಅವಲಂಬಿಸಿರುತ್ತಾರೆ, ಆಪ್ಷನ್ ಸಿ ಶಿಕ್ಷಕರಿಂದ ಜ್ಞಾನವನ್ನು ಪಡೆಯುತ್ತಾರೆ, ಆಪ್ಷನ್ ಡಿ ಕಲಿಕೆಯಲ್ಲಿ ಆಸಕ್ತರಿರುವುದಿಲ್ಲ. ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಮಕ್ಕಳ ಗುಂಪಿನ ಗುಣಲಕ್ಷಣಗಳು ಏನು ಅಂತ ಹೇಳಿದ್ರೆ ಆಪ್ಷನ್ ಎ ಸಹಜ ಮತ್ತು ಸಕ್ರಿಯ ಕಲಿಕಾಕಾರರಾಗಿರುತ್ತಾರೆ. ಒಂಬತ್ತನೇ ಪ್ರಶ್ನೆ, ಸೃಜನಶೀಲ ಮಗುವಿನ ಬಗ್ಗೆ ಯಾವ ಹೇಳಿಕೆ ಸರಿಯಲ್ಲ? ಸೃಜನಶೀಲ ಮಗುವಿನ ಬಗ್ಗೆ ಯಾವ ಹೇಳಿಕೆ ಸರಿಯಲ್ಲ? ಆಪ್ಷನ್ ಎ ಸೃಜನಾತ್ಮಕ ಮಗುವು ಆಸಕ್ತಿಯನ್ನು ಹೊಂದಿರುತ್ತದೆ. ಆಪ್ಷನ್ ಬಿ ಸೃಜನಾತ್ಮಕ ಮಗುವು ಸಾಹಸಿ ಆಗಿರುವುದಿಲ್ಲ. ಆಪ್ಷನ್ ಸಿ ಸೃಜನಾತ್ಮಕ ಮಗುವು ಬಹುಮುಖಿಯಾಗಿರುತ್ತದೆ. ಆಪ್ಷನ್ ಡಿ ಸೃಜನಾತ್ಮಕ ಮಗುವು ಗುರಿಕಾರನಾಗಿರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಸೃಜನಾತ್ಮಕ ಮಗುವು ಸಾಹಸಿಯಾಗಿರುವುದಿಲ್ಲ ಎಂಬುದು ಸೃಜನಶೀಲ ಮಗುವಿನ ಬಗ್ಗೆ ಇದು ಸರಿಯಾದ ಹೇಳಿಕೆ ಆಗಿಲ್ಲ. ಆಪ್ಷನ್ ಬಿ ಇದಕ್ಕೆ ಸರಿಯಾದ ಉತ್ತರ.
ಹತ್ತನೇ ಪ್ರಶ್ನೆ, ಹೊಸ ಜ್ಞಾನವನ್ನು ಯಾವುದರಿಂದ ಪಡೆಯುತ್ತೇವೆ? ಆಪ್ಷನ್ ಎ ಜ್ಞಾನದ ವರ್ಗಾವಣೆಯಿಂದ, ಆಪ್ಷನ್ ಬಿ ಸ್ಮರಣೆಯಿಂದ, ಆಪ್ಷನ್ ಸಿ ಅನುಭವ ಹಾಗೂ ಹೊಸ ಅರ್ಥಗಳ ಹುಡುಕಾಟದಿಂದ, ಆಪ್ಷನ್ ಡಿ ಯಾವುದೂ ಅಲ್ಲ. ಹೊಸ ಜ್ಞಾನವನ್ನು ಯಾವುದರಿಂದ ಪಡೆಯುತ್ತೇವೆ ಎಂದರೆ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅನುಭವ ಹಾಗೂ ಹೊಸ ಅರ್ಥಗಳ ಹುಡುಕಾಟದಿಂದ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಹನ್ನೊಂದನೇ ಪ್ರಶ್ನೆ, ಬೋಧನೆ ಎಂದರೆ? ಬೋಧನೆ ಎಂದರೆ ಆಪ್ಷನ್ ಎ ಶಿಕ್ಷಕರಿಂದ ಕಲಿಕಾಕಾರರಿಗೆ ಜ್ಞಾನದ ವರ್ಗಾವಣೆ, ಆಪ್ಷನ್ ಬಿ ಕಲಿಕೆಯನ್ನು ನಿರ್ದೇಶಿಸುವುದು, ಆಪ್ಷನ್ ಸಿ ಸೂಚನೆಯನ್ನು ನೀಡುವುದು, ಆಪ್ಷನ್ ಡಿ ಕಲಿಕೆಗೆ ಸೌಲಭ್ಯ ಒದಗಿಸುವುದು. ಬೋಧನೆ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕಲಿಕೆಗೆ ಸೌಲಭ್ಯ ಒದಗಿಸುವುದು. ಹನ್ನೆರಡನೇ ಪ್ರಶ್ನೆ, ಮಗುವಿನ ಸಾಮಾಜಿಕ ವಿಕಾಸವು ಆರಂಭವಾಗುವ ಹಂತ. ಮಗುವಿನ ಸಾಮಾಜಿಕ ವಿಕಾಸವು ಆರಂಭವಾಗುವ ಹಂತ. ಆಪ್ಷನ್ ಎ ಶಾಲಾ ಹಂತದ ಆರಂಭದಲ್ಲಿ, ಆಪ್ಷನ್ ಬಿ ಶೈಶವಾವಸ್ಥೆ, ಆಪ್ಷನ್ ಸಿ ಬಾಲ್ಯಾವಸ್ಥೆಯ ಆರಂಭದಲ್ಲಿ, ಆಪ್ಷನ್ ಡಿ ಬಾಲ್ಯಾವಸ್ಥೆಯ ಅಂತ್ಯದಲ್ಲಿ. ಮಗುವಿನ ಸಾಮಾಜಿಕ ವಿಕಾಸವು ಆರಂಭವಾಗುವ ಹಂತ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಬಿ ಶೈಶವಾವಸ್ಥೆ. ಹದಿಮೂರನೇ ಪ್ರಶ್ನೆ, ಪ್ರಾಥಮಿಕ ವಿಭಾಗದ ಮಕ್ಕಳಿಗೆ ಬೋಧಿಸಲು ಸೂಕ್ತ ವಿಧಾನ. ಪ್ರಾಥಮಿಕ ವಿಭಾಗದ ಮಕ್ಕಳಿಗೆ ಬೋಧಿಸಲು ಸೂಕ್ತ ವಿಧಾನ. ಆಪ್ಷನ್ ಎ ಪ್ರಯತ್ನ ಪ್ರಮಾದ ಸೂಕ್ತ ವಿಧಾನ, ಆಪ್ಷನ್ ಬಿ ಅನುಕರಣೆಯ ವಿಧಾನ, ಆಪ್ಷನ್ ಸಿ ಉಪನ್ಯಾಸ ವಿಧಾನ, ಆಪ್ಷನ್ ಡಿ ಆಟದ ವಿಧಾನ. ಪ್ರಾಥಮಿಕ ವಿಭಾಗದ ಮಕ್ಕಳಿಗೆ ಬೋಧಿಸಲು ಸೂಕ್ತವಾದ ವಿಧಾನ ಯಾವುದು ಅಂತ ಹೇಳಿದ್ರೆ ಆಪ್ಷನ್ ಡಿ ಆಟದ ವಿಧಾನ.
ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣ ಪದ್ಧತಿಯು ಯಾವುದಕ್ಕೆ ಪ್ರಾಮುಖ್ಯ ನೀಡುತ್ತಿದೆ? ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣ ಪದ್ಧತಿಯು ಯಾವುದಕ್ಕೆ ಪ್ರಾಮುಖ್ಯ ನೀಡುತ್ತಿದೆ? ಆಪ್ಷನ್ ಎ ತಿಳುವಳಿಕೆಯನ್ನು ಹೆಚ್ಚಿಸುವುದು, ಆಪ್ಷನ್ ಬಿ ಆಧ್ಯಾತ್ಮಿಕತೆಯನ್ನು ಸಶಕ್ತಗೊಳಿಸುವುದು, ಆಪ್ಷನ್ ಸಿ ವಿಮರ್ಶಾತ್ಮಕ ಚಿಂತನೆಯನ್ನು ಹೆಚ್ಚಿಸುವುದು, ಆಪ್ಷನ್ ಡಿ ಯಾಂತ್ರಿಕ ಕಲಿಕೆಯನ್ನು ಪ್ರೋತ್ಸಾಹಿಸುವುದು. ಭಾರತದಲ್ಲಿ ಪ್ರಾಥಮಿಕ ಶಿಕ್ಷಣ ಪದ್ಧತಿಯು ಕೆಳಗಿನವುಗಳಲ್ಲಿ ಯಾವುದಕ್ಕೆ ಪ್ರಾಮುಖ್ಯತೆ ನೀಡುತ್ತಿದೆ ಅಂತ ಹೇಳಿದ್ರೆ ಆಪ್ಷನ್ ಡಿ ಯಾಂತ್ರಿಕ ಕಲಿಕೆಯನ್ನು ಪ್ರೋತ್ಸಾಹಿಸುವುದು ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ.
ನೆಕ್ಸ್ಟ್ ಕ್ವಶನ್, ಕಲಿಕೆಯ ಪ್ರಕ್ರಿಯೆ ಎಂದರೆ?
ಆಪ್ಷನ್ ಎ ಘಟನೆಗಳನ್ನು ನೆನಪಿನಲ್ಲಿಡುವುದು, ಆಪ್ಷನ್ ಬಿ ಅಕ್ಷರ ಅಥವಾ ಪಠ್ಯ ಮಾಹಿತಿಯನ್ನು ನೆನಪಿನಲ್ಲಿಡುವುದು, ಆಪ್ಷನ್ ಸಿ ಅನುಭವಗಳ ಮೂಲಕ ಅರ್ಥ ಮಾಡಿಕೊಳ್ಳುವುದು, ಆಪ್ಷನ್ ಡಿ ಪರೀಕ್ಷಾ ಸಿದ್ಧತೆ ಮಾಡಿಕೊಳ್ಳುವುದು. ಕಲಿಕೆಯ ಪ್ರಕ್ರಿಯೆ ಎಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಅನುಭವಗಳ ಮೂಲಕ ಅರ್ಥ ಮಾಡಿಕೊಳ್ಳುವುದು ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಹದಿನೇಳನೇ ಪ್ರಶ್ನೆ, ಮೇಧಾವಿ ಮಗುವಿನ ಬುದ್ಧಿಶಕ್ತಿ ಸೂಚ್ಯಂಕವು. ಮೇಧಾವಿ ಮಗುವಿನ ಬುದ್ಧಿಶಕ್ತಿ ಸೂಚ್ಯಂಕವು ಆಪ್ಷನ್ ಎ ನೂರ ಮೂವತ್ತು, ಆಪ್ಷನ್ ಬಿ ನೂರ ನಲವತ್ತು, ಆಪ್ಷನ್ ಸಿ ನೂರ ಇಪ್ಪತ್ತೈದು, ಆಪ್ಷನ್ ಡಿ ನೂರ ಇಪ್ಪತ್ತು. ಮೇಧಾವಿ ಮಗುವಿನ ಅಂತ ಇದೆ ಅಲ್ವಾ, ಇದನ್ನ ಪ್ರತಿಭಾವಂತ ಮಗು ಅಂತ ನಾವು ಅರ್ಥ ಮಾಡ್ಕೊಳ್ಬೇಕು. ಪ್ರತಿಭಾವಂತ ಮಗುವಿನ ಬುದ್ಧಿಶಕ್ತಿ ಸೂಚ್ಯಂಕವು ಎಷ್ಟಿರುತ್ತೆ ಅಂದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ನೂರ ನಲವತ್ತು. ಹದಿನೆಂಟನೇ ಪ್ರಶ್ನೆ, ವಿದ್ಯಾರ್ಥಿಯ ವಿಕಾಸವು ಅವಲಂಬಿಸಿರುವುದು. ಆಪ್ಷನ್ ಎ ಅನುವಂಶೀಯತೆ, ಆಪ್ಷನ್ ಬಿ ಪರಿಸರ, ಆಪ್ಷನ್ ಸಿ ಅನುವಂಶೀಯತೆ ಮತ್ತು ಪರಿಸರ, ಆಪ್ಷನ್ ಡಿ ಯಾವುದೂ ಅಲ್ಲ. ವಿದ್ಯಾರ್ಥಿಯ ವಿಕಾಸವು ಅವಲಂಬಿಸಿರುವುದು ಆಪ್ಷನ್ ಸಿ ಅನುವಂಶೀಯತೆ ಮತ್ತು ಪರಿಸರವನ್ನು. ನೆಕ್ಸ್ಟ್ ಕ್ವಶನ್, ಓರ್ವ ಉತ್ತಮ ಶಿಕ್ಷಕರು ಓರ್ವ ಉತ್ತಮ ಶಿಕ್ಷಕರು ಆಪ್ಷನ್ ಎ ಕಲಿಕಾಕಾರರಲ್ಲಿ ಅಪೇಕ್ಷಿತ ವರ್ತನಾ ಬದಲಾವಣೆಯನ್ನು ಉಂಟು ಮಾಡುವರು, ಆಪ್ಷನ್ ಬಿ ಜ್ಞಾನವನ್ನು ಶಾಬ್ದಿಕವಾಗಿ ವರ್ಗಾವಣೆ ಮಾಡುವರು, ಆಪ್ಷನ್ ಸಿ ಮಾಹಿತಿಯನ್ನು ವಿವರಿಸುವರು, ಆಪ್ಷನ್ ಡಿ ಪಠ್ಯವನ್ನು ವರ್ಗಾವಣೆ ಮಾಡುವರು. ಓರ್ವ ಉತ್ತಮ ಶಿಕ್ಷಕರು ಕಲಿಕಾಕಾರರಲ್ಲಿ ಅಪೇಕ್ಷಿತ ವರ್ತನಾ ಬದಲಾವಣೆಯನ್ನು ಉಂಟು ಮಾಡುವರು ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇಪ್ಪತ್ತನೇ ಪ್ರಶ್ನೆ, ಪ್ರಾಥಮಿಕ ಹಂತದಲ್ಲಿ ಬೋಧನೆಯು ಡ್ಯಾಶ್ ಆಗಿರಬೇಕು. ಆಪ್ಷನ್ ಎ ಶಿಕ್ಷಕ ಕೇಂದ್ರಿತ, ಆಪ್ಷನ್ ಬಿ ಪಠ್ಯಪುಸ್ತಕ ಕೇಂದ್ರಿತ, ಆಪ್ಷನ್ ಸಿ ವಿದ್ಯಾರ್ಥಿ ಕೇಂದ್ರಿತ, ಆಪ್ಷನ್ ಡಿ ಶಿಕ್ಷಕ ಮತ್ತು ಪಠ್ಯಪುಸ್ತಕ ಕೇಂದ್ರಿತ. ಪ್ರಾಥಮಿಕ ಹಂತದಲ್ಲಿ ಬೋಧನೆಯು ವಿದ್ಯಾರ್ಥಿ ಕೇಂದ್ರಿತ ಆಗಿರಬೇಕು. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತೊಂದನೇ ಪ್ರಶ್ನೆ, ಕಲಿಕೆಯುಂಟಾಗಲು ಯಾವುದು ಅವಶ್ಯಕವಾಗಿದೆ? ಕಲಿಕೆಯುಂಟಾಗಲು ಯಾವುದು ಅವಶ್ಯಕವಾಗಿದೆ? ಆಪ್ಷನ್ ಎ ಸ್ವಯಂ ಅನುಭವ, ಆಪ್ಷನ್ ಬಿ ಸ್ವಯಂ ಆಲೋಚನೆ, ಆಪ್ಷನ್ ಸಿ ಸ್ವಯಂ ಚಟುವಟಿಕೆ, ಆಪ್ಷನ್ ಡಿ ಈ ಎಲ್ಲವೂ. ಕಲಿಕೆಯುಂಟಾಗಲು ಕೆಳಗಿನವುಗಳಲ್ಲಿ ಯಾವುದು ಅವಶ್ಯಕವಾಗಿದೆ ಅಂದರೆ ಈ ಎಲ್ಲವೂ ಕೂಡ ಅವಶ್ಯಕವಾಗಿದೆ. ಸ್ವಯಂ ಅನುಭವ, ಸ್ವಯಂ ಆಲೋಚನೆ ಮತ್ತು ಸ್ವಯಂ ಚಟುವಟಿಕೆಗಳಿಂದ ಕಲಿಕೆ ಎಂಬುದು ಉಂಟಾಗುತ್ತದೆ.
ಇಪ್ಪತ್ತೆರಡನೇ ಪ್ರಶ್ನೆ, ಆರು ಅಥವಾ ಏಳು ವರ್ಷದ ಒಂದು ಮಗುವು ಇನ್ನೊಬ್ಬರ ಮಾತನ್ನು ಅಥವಾ ಯೋಚನೆಯನ್ನು ಒಪ್ಪಿಕೊಳ್ಳುವುದಿಲ್ಲ, ಏಕೆಂದರೆ? ಆಪ್ಷನ್ ಎ, ಆ ಮಗುವಿನ ವಯಸ್ಸು ಕಡಿಮೆ. ಆಪ್ಷನ್ ಬಿ, ಆ ಮಗುವು ಅಹಂ ಕೇಂದ್ರಿತವಾಗಿರುತ್ತದೆ. ಆಪ್ಷನ್ ಸಿ, ಆ ಮಗುವು ಜಾಣನಾಗಿರುವುದಿಲ್ಲ. ಆಪ್ಷನ್ ಡಿ, ಆ ಮಗುವು ಕಲ್ಪನಾತ್ಮಕವಾಗಿರುತ್ತದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಆ ಮಗುವು ಅಹಂ ಕೇಂದ್ರಿತವಾಗಿರುತ್ತದೆ ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಇಪ್ಪತ್ತ್ಮೂರನೇ ಪ್ರಶ್ನೆ, ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಮಕ್ಕಳ ಗುಂಪಿಗೆ ಕಲಿಕೆಯುಂಟಾಗಲು ಅಗತ್ಯವಿರುವುದು? ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಮಕ್ಕಳ ಗುಂಪಿಗೆ ಕಲಿಕೆಯುಂಟಾಗಲು ಅಗತ್ಯವಿರುವುದು? ಆಪ್ಷನ್ ಎ, ಮೂರ್ತ ಚಟುವಟಿಕೆ ಅಥವಾ ಅನುಭವಗಳ ಲಭ್ಯತೆ. ಆಪ್ಷನ್ ಬಿ, ಶಿಕ್ಷಕರಿಂದ ವರ್ಗಾವಣೆಯಾಗುವ ಜ್ಞಾನ. ಆಪ್ಷನ್ ಸಿ, ಸ್ಮರಣೆಗೆ ಅವಕಾಶ ಒದಗಿಸುವುದು. ಆಪ್ಷನ್ ಡಿ, ತರಗತಿಯಲ್ಲಿ ಹೆಚ್ಚಿನ ಶ್ರೇಣಿ ಪಡೆಯಲು ಪೂರಕ ಅಭಿಪ್ರೇರಣೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ, ಮೂರ್ತ ಚಟುವಟಿಕೆ ಅಥವಾ ಅನುಭವಗಳ ಲಭ್ಯತೆಯಿಂದ ಈ ವ ಈ ವಯೋಮಿತಿಯ ಮಕ್ಕಳ ಗುಂಪಿಗೆ ಕಲಿಕೆ ಎಂಬುದು ಉಂಟಾಗುತ್ತದೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಬಾಲ್ಯಾವಸ್ಥೆಯ ಆರಂಭದಲ್ಲಿ ಮಗುವಿನ ಭಾವನಾತ್ಮಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದು? ಬಾಲ್ಯಾವಸ್ಥೆಯ ಆರಂಭದಲ್ಲಿ ಮಗುವಿನ ಭಾವನಾತ್ಮಕ ವಿಕಾಸದ ಮೇಲೆ ಪ್ರಭಾವ ಬೀರುವ ಪ್ರಮುಖ ಅಂಶ ಯಾವುದು? ಆಪ್ಷನ್ ಎ, ಶಿಕ್ಷಕರು. ಆಪ್ಷನ್ ಬಿ, ಸಮಾನ ವಯಸ್ಕರ ಗುಂಪು. ಆಪ್ಷನ್ ಸಿ, ನೆರೆಹೊರೆಯವರು. ಆಪ್ಷನ್ ಡಿ, ಪಾಲಕರು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಪಾಲಕರು. ಇಪ್ಪತ್ತೈದನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವು ಶೈಕ್ಷಣಿಕ ಮನೋವಿಜ್ಞಾನವು ಒಂದು ಆಪ್ಷನ್ ಎ, ಶುದ್ಧ ವಿಜ್ಞಾನ. ಆಪ್ಷನ್ ಬಿ, ಅನ್ವಯಿಕ ವಿಜ್ಞಾನ. ಆಪ್ಷನ್ ಸಿ, ಸಾಮಾನ್ಯ ವಿಜ್ಞಾನ. ಆಪ್ಷನ್ ಡಿ, ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ, ಅನ್ವಯಿಕ ವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನವು ಒಂದು ಅನ್ವಯಿಕ ವಿಜ್ಞಾನವಾಗಿದೆ. ಇಪ್ಪತ್ತಾರನೇ ಪ್ರಶ್ನೆ, ಮಸಿ ಗುರುತಿನ ವ್ಯಕ್ತಿತ್ವ ಪರೀಕ್ಷೆಯು ಮಸಿ ಗುರುತಿನ ವ್ಯಕ್ತಿತ್ವ ಪರೀಕ್ಷೆಯು ಆಪ್ಷನ್ ಎ, ಒಂದು ವಿಷಯನಿಷ್ಠ ಪರೀಕ್ಷೆ. ಆಪ್ಷನ್ ಬಿ, ಒಂದು ವಸ್ತುನಿಷ್ಠ ಪರೀಕ್ಷೆ. ಆಪ್ಷನ್ ಸಿ, ಒಂದು ಪ್ರಕ್ಷೇಪಣಾ ತಂತ್ರ ಅಥವಾ ಪರೀಕ್ಷೆ. ಆಪ್ಷನ್ ಡಿ, ಯಾವುದೂ ಅಲ್ಲ. ಮಸಿ ಗುರುತಿನ ವ್ಯಕ್ತಿತ್ವ ಪರೀಕ್ಷೆಯು ಒಂದು ಪ್ರಕ್ಷೇಪಣಾ ತಂತ್ರ ಅಥವಾ ಪರೀಕ್ಷೆಯಾಗಿದೆ. ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ.
ನೆಕ್ಸ್ಟ್ ಕ್ವೆಶನ್, ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಗುಂಪಿಗೆ ಕಲಿಕೆಯು ಆಪ್ಷನ್ ಎ ಜ್ಞಾನ ಸಂರಚನೆಯ ಒಂದು ಸಕ್ರಿಯ ಪ್ರಕ್ರಿಯೆ, ಆಪ್ಷನ್ ಬಿ ಪರೋಕ್ಷ ಸ್ಮರಣೆಯ ಪ್ರಕ್ರಿಯೆ, ಆಪ್ಷನ್ ಸಿ ತರಗತಿಯಲ್ಲಿ ಅವಧಾನದೊಂದಿಗೆ ಕೇಳುವ ಪ್ರಕ್ರಿಯೆ, ಆಪ್ಷನ್ ಡಿ ಪಠ್ಯಪುಸ್ತಕವನ್ನು ಅಭ್ಯಸಿಸುವ ಪ್ರಕ್ರಿಯೆ. ಆರರಿಂದ ಹನ್ನೊಂದು ವರ್ಷ ವಯೋಮಿತಿಯ ಗುಂಪಿಗೆ ಕಲಿಕೆ ಎಂಬುದು ಜ್ಞಾನ ಸಂರಚನೆಯ ಒಂದು ಸಕ್ರಿಯ ಪ್ರಕ್ರಿಯೆಯಾಗಿದೆ. ಆಪ್ಷನ್ ಎ ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತೆಂಟನೇ ಪ್ರಶ್ನೆ, ಮಕ್ಕಳಲ್ಲಿ ಕಲಿಕೆಯಾಗುವುದು ಮಗುವು ಆಪ್ಷನ್ ಎ ಜ್ಞಾನವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದರಿಂದ, ಆಪ್ಷನ್ ಬಿ ಪಠ್ಯಪುಸ್ತಕ ಓದುವುದರಿಂದ, ಆಪ್ಷನ್ ಸಿ ಶಿಕ್ಷಕರಿಂದಾಗುವ ಜ್ಞಾನ ವರ್ಗಾವಣೆಯಿಂದ, ಆಪ್ಷನ್ ಡಿ ಚಟುವಟಿಕೆ ಮಾಡುವುದರಿಂದ. ಮಕ್ಕಳಲ್ಲಿ ಕಲಿಕೆಯಾಗುವುದು ಮಗುವು ಚಟುವಟಿಕೆ ಮಾಡುವುದರಿಂದ. ಆಪ್ಷನ್ ಡಿ ಇದಕ್ಕೆ ಸರಿಯಾದ ಉತ್ತರ. ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಪರಿಣಾಮಕಾರಿ ಕಲಿಕೆ ಆಗಲು ಮಗುವು ಆಪ್ಷನ್ ಎ ಕಲಿಯಲು ಸಿದ್ಧವಿರಬೇಕು, ಆಪ್ಷನ್ ಬಿ ಕಲಿತ ವಿಷಯವನ್ನು ಪುನರಾವರ್ತಿಸಬೇಕು, ಆಪ್ಷನ್ ಸಿ ಸಂತೃಪ್ತಿ ಹೊಂದಬೇಕು, ಆಪ್ಷನ್ ಡಿ ಈ ಮೇಲಿನ ಎಲ್ಲವೂ. ಕ ಪರಿಣಾಮಕಾರಿ ಕಲಿಕೆಯಾಗಲು ಮಗುವು ಈ ಮೇಲಿನ ಎಲ್ಲವುಗಳನ್ನು ಅದು ಹೊಂದಿರಬೇಕಾಗುತ್ತೆ. ಕಲಿಯಲು ಸಿದ್ಧವಿರಬೇಕು, ಕಲಿತ ವಿಷಯವನ್ನು ಪುನರಾವರ್ತಿಸಬೇಕು ಹಾಗೂ ಸಂ ಸಂತೃಪ್ತಿ ಹೊಂದಬೇಕು ಎಂಬುದು ಇದಕ್ಕೆ ಸರಿಯಾದ ಉತ್ತರವಾಗಿದೆ. ಮೂವತ್ತನೇ ಪ್ರಶ್ನೆ ಹಾಗೂ ಈ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ, ಬೆಳವಣಿಗೆಯನ್ನು ಕುರಿತು ಯಾವ ಹೇಳಿಕೆ ಸರಿಯಿಲ್ಲ? ಆಪ್ಷನ್ ಎ ಬೆಳವಣಿಗೆಯು ದೈಹಿಕವಾಗಿದೆ, ಆಪ್ಷನ್ ಬಿ ಬೆಳವಣಿಗೆಯು ಪರಿಮಾಣಾತ್ಮಕವಾಗಿದೆ, ಆಪ್ಷನ್ ಸಿ ಬೆಳವಣಿಗೆಯನ್ನು ಅಳತೆ ಮಾಡಬಹುದು, ಆಪ್ಷನ್ ಡಿ ಬೆಳವಣಿಗೆಯು ಜೀವನ ಪರ್ಯಂತ ನಡೆಯುವ ಪ್ರಕ್ರಿಯೆ. ಇದಕ್ಕೆ ಸರಿಯಾದ ಉತ್ತರವನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇವಿಷ್ಟು ಹರಿಯಾಣ ರಾಜ್ಯದ ಟಿ ಇ ಟಿ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.